ನೋಡಂಗೆ ಅವಳು ಈಗಲೇ ಹಿಂಗೈದಾಳೆ. ನಿನ್ನ ಸೊಡಮ್ಮ ಅಲ್ಲೇನೋ ಅವ್ನ ಮದುವೆ ಆಗಿ ಬಂದ್ರೆ ಅಲ್ಲಿ ಇನ್ನೇನೆ. ಹಾಂ, ಅಬ್ಬಬ್ಬ ಭಾರಿ ಜೋರಾಗಿದ್ದಾಳೆ. ಹ್ಞೂ ಅಂತನ್ನು ಮದುವೆ ಆಗ್ತೀನಿ ಅಂತಾಳೆ. ತಡಿ, ಹಾಂ ಕಷ್ಟಪಡೋದ ನೋಡ್ಬೇಕು. ಹ್ಞೂ ನೋಡ್ತೀವಿ ಅಂಬಕ್ ಹಾಕಿರತ್ತೆ. ಹಿಂಗೇನು ಬಂದಿತ್ತೆ ಇಂತನ್ ಮದುವೆ ಆಗ ಅಂತದ್ದು ಅಂತ ಹೇಳಿ ಅವ್ನು ಬಂದು ಚಂದಾಕೊಂಬಂತ ಅಡಿಗೆ. ಹ್ಞೂ ಅಲ್ಲ ಸುಮ್ಮನೆ ಮಡ್ಗು ನಾಗಮ್ಮ ಚೆನ್ನಾಗಿ ನೋಡ್ಕೊಂತಾನೆ ಅಂದರೆ ನಾನು ಆಲೆ ಅವ್ನ ಇಷ್ಟಪಟ್ಟಿದ್ನಿ ಅಂತಾಳೆ. ಅಬ್ಬಬ್ಬ ಬೋಲ್ ಸೀಮೆಗಿಲ್ದಾಳ್ ಕಣಮ್ಮ ಹುಡುಗಿ. ಏ ಅವಳು ಸುಮಾರದಾಳಲ್ಲ ಹೇಳಿ ನೋಡಿದ್ರೆ ಗೊತ್ತಾಗ್ತಿ. ಈಗಲೇ ಈ ಪಟ್ಟಿ ಮಾತಾಡ್ತಾಳಂದ್ರೆ ಅವನ್ನೇ ಗುಂಡನ್ನೇ ತೂರ ಅಂತಾಳು. ಹ್ಞೂ ಅವ್ನು ಮೊದಲೇ ಮೆತ್ತ ಮೊದಲೇ ಅಜ್ಜ ಅವನು ತೋರ್ತಾಳೆ. ಹ್ಞೂ ಅವನಿಗೇನೆ ಸರಿಯಾಗಿ ತೋರ್ ಬಿಡ್ತಾಳೆ ಇವಳು ಅಂತಾಳು. ಹ್ಞೂ ಬೋಲ್ಗಾಟಿ ಐತೆ ನೋಡಕ್ಕೆ ಹಂಗೆ ಮೂಗಿದ್ದಂಗೈತೆ. ಹೆಂಗೆ ಮಾತಾಡ್ತ ನಾನು ಫಸ್ಟಿಗೆ ಬಂದಿಡ್ತೀನಿ. ಅಯ್ಯೋ ಯಾತು ತಿಳಿಯಲ್ವೇನಪ್ಪ ಈ ಹುಡುಗಿ ನೋಡಪ್ಪ ಎಷ್ಟು ಸೈಲೆಂಟು ಹೆಂಗೆ ಹಂಗೈತೆ ಬಾಯಸ್ತಿ ಅಂತ ಅನ್ಕೊಂಡಿದ್ದೀನಿ. ಹ್ಞೂ ಏ ನಾವು ಹಂಗೆ ನಾನು ಅವನ್ನೇ ಆಗೋದು ಹ್ಞೂ ಹಿಂಗೆ ಅಂತ ಹೆಂಗೆ ಮಾತಾಡ್ಬಿಡ್ತ ಹಂಗೇನೆ. ಹ್ಞೂ ಎಲ್ಲೂ ಅದ ಇವನು? ಇವನು ಬಾರಲ್ಲ ಅಂತಂದೆ ಅಲ್ಲೇ ಮಾತಾಡ್ತಾ ಇದ್ದಾನೇನು. ಹ್ಞೂ ಇವನು ಸಿಟ್ಟು ಜಾಸ್ತಿ. ಏ ರೀತಮ್ಮ ಇಟ್ಬಿಡು, ನಾವು ಸುಮ್ಮನೆ ಹೋಗೋಣ ಊರಿಗೆ. ಹ್ಞೂ ಊರಿಗೆ ಹೋಗಿ ಅಲ್ಲೋಟ ಮಂತಾಗೆಲ್ಲ ಬಿಟ್ಟು ಬಂದಿದ್ದೀವಿ, ಏನಾನ ಮಾಡ್ಕೊಂಬಿಡೋಣ. ಹ್ಞೂ ಸುಮ್ಮನೆ ಬಾರಪ್ಪ, ಅವಳೇನಿಂದ ಮ್ಯಾಗ್ಲಿಂದ ಕೆಳಗೆ ಕೇಳೋದಿಲ್ಲ ಅಂತೇಳಿ ನಾನು ಅವನ ಎದುರಿಗೆ ಹೇಳಿ ಬಂದಿದ್ದೀನಿ. ಏನು ಸೀಮೆಗಿಲ್ದಾಳಲ್ಲ ಅವಳೇನೇನು ಇಂಥ ಅಪ್ಪನದ್ದೇನು ತಂದು ಮದುವೆ ಮಾಡ್ತೀವಿ ಬಾರಪ್ಪ ಅಂತ ಹೇಳಿದೀವಿ. ಅವನಿನ್ನು ವಾದ ಮಾಡಕ್ಕೆ ಹೋಗಿ ಅವನು ಅವನ ತಾಗಿ. ಹ್ಞೂ ಅವ್ನು ಮೊದ್ಲಂಗೆ ಹೆಂಗೆ ಮಾತಾಡ್ತಾನೆ. ಹ್ಞೂ ಅವ್ನು ಮೊದಲು ಗಂಡ ಹೆಂಡ್ತಿ ಇಬ್ರು ತಿಕ್ಕಲಾಗಿದ್ರಂತೆ, ತಿಕ್ಲತ್ತಿದ್ರಂತೆ. ನೋಡಪ್ಪ ತಿಕ್ಕಲ್ರಿಗೆ ಏನು ಇವಾಗ. ಹ್ಞೂ ಮನೆಯೊಳಗೆ ಹೋಗ. ಹ್ಞೂ ನೋಡ ನಮ್ಮ ಕಣ್ಣೆದ್ರಿಗೆ ಅದು ಹೆಂಗಿರ್ತಾಳೆ, ಬಾರೋ ಅಲ್ಲೇ ಬತ್ತಾಳೆ ನೋಡೋಣ ಅಂತ ನಾನೇ ಹೇಳ್ತಾ ಇದ್ದೀನಿ. ಇವ ಹಂಗೆ ಹೆಂಗೆ ಆಡ್ತಾನೆ, ಸುಮ್ಮ ಬರೋದು ಬಿಟ್ಟು ಸಿಕ್ಕಿ. ಹ್ಞೂ ಹೇಳತ್ತ ಸುಮ್ಮನಿರು ಯಾಕೆ ಒಂದೇ ಬರ್ಲೇಳು. ಹ್ಞೂ ಅನ್ಬೇಕು ಸುಮ್ಮನಿರು, ಒಂದೇ ಬರಲಿ ಅವ್ನು ಸರ್ ಸರಿಯಾಗಿ ಗಲಾಟೆ ಮಾಡೇ ಬರ್ ಬರ್ಲೇಳು. ಅಲ್ಲ ನೋಡಿ ಎಷ್ಟಿರ್ಬೇಡ ಅವನು ಪಾಪ ನೋಡಾಳಂತ ನಮ್ಮ ಹುಡುಗನ ಗನವಾಗಿ ಅದೇ ಕಿತ್ಕೊಂಡು ತಿಂಬನಂತ ನೋಡ್ತಿದ್ಲೇನ. ಹ್ಞೂ ಅದಕ್ಕೆ ಮತ್ತೆ ಅವಳು ಸುಮ್ಮನೆ ನೋಡಾಳೇನ ಏನಾನ ಅದು ಇದು ಕೊಡಿಸ್ತಾನೇನ ಅಂತ. ಹ್ಞೂ ಅದೇ ಮತ್ತೆ ಏನಾನ ನನ್ನ ಇಷ್ಟಪಟ್ಟರೆ ಡ್ರೆಸ್ಸು ತಿಂಬಕು ಅದು ಇದು ಕೊಡಿಸ್ಕೋಬೋದು ಅಂತ ನೋಡಾಳೇನ. ಹ್ಞೂ ನನ್ನ ಮಗಂತ ಕಿತ್ಕೊಂಡು ತಿಂಬನ ಅಂತ ಆಗ್ಲಿಲ್ವಲ್ಲ, ಅದಕ್ಕೆ ನಮ್ಮ ಮಗನು ಸುಮ್ಮನೆ ಇದ್ವಲ್ಲ ಸುಮ್ಮನೆ ಇದ್ನಲ್ಲ, ಅದಕ್ಕೆ ಅವಳು ಇವಾಗ ಹಿಂಗೆ ಮಾತಾಡ್ತಾಳೆ ಹಿಂಗೆ ಮಾಡ್ತಾಳೆ. ಹ್ಞೂ ಏ ಬೋಲು ಒಳ್ಳೆಯವಳಲ್ಲ ಹೇಳು. ಹಾಂ ನೋಡಿದ್ರೆ ಗೊತ್ತಾಗುತ್ತೆ ಅವಳನ್ನ. ಅವಳೆ ಯಾರು ಈ ಅಮ್ಮರು ಎಲ್ಲರಪ್ಪ ನಾನು ನೋಡಿಲ್ಲ. ಹ್ಞೂ ಇವರು ಇವು ಈ ಮೊನ್ನೆ ನೋಡಿದೆ ನಮ್ಮ ವೃತ ಅವ್ರ ಮಂತಾಗಿರೋದು. ನಾನು ನಡುವೆ ಹೋಗಿಲ್ಲ ಏನಿಲ್ಲ ಊರಿಗೆ. ಏನ್ರಮ್ಮ ಯಾವ ಊರು? ಎಲ್ಲ ಜಾನೇನಹಳ್ಳಿ ಮಗ್ಳಾಗಳೋದು. ಹ್ಞೂ ಯಾಕಕ್ಕ? ನಾನು ಕೇಳ್ದೆ ಅಷ್ಟೇನೆ. ಹ್ಞೂ ನಾನು ಇಲ್ಲೇ ನೋಡಿದ್ದೀನಿ, ಎಲ್ಲ ನೋಡಿದ್ದೀನಲ್ಲ ಅದಕ್ಕೆ ಕೇಳೋದು ನಾನು. ನಾನು ನೋಡಿದ್ದೀನಿ ಇವಳನ್ನ. ಹ್ಞೂ ನಮ್ಮ ತಮ್ಮರ ಮಂತಾಗ ಇರೋದು ನಾನು ನೋಡಿಲ್ಲ ಏನಪ್ಪ ಇವಳು. ಹ್ಞೂ ಹೆಂಗ ಗುರ್ತಿಡಿತಾಳೆ ಹೆಂಗ, ನಾನು ಅಲ್ಲೇ ಭಾಳ ದಿನ ಆತು ಹೋಗಿ ಹೆಂಗ. ಹ್ಞೂ ಯಾತಕ್ಕೆ ಬಂದವಳು ಏನೋ ಎತ್ತ ಅಂತೇಳಿ ಕೇಳ್ತೀನಿ ಅದಿಲ್ಲ. ಹ್ಞೂ ನಮ್ಮ ಋತಮ್ಮ ಹೇಳ್ತಿತ್ತದೆ ಆತ ಇವನಿಗೆ ಏನು ಕೊಡಾರು ಯಾತ ಅಂತ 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 ಅವರೇ ಇರ್ಬೇಕೇನಪ್ಪ ಇವರು. ಹ್ಞೂ ಫೋನಾಗ ಆತ ಅಮ್ಮ ಅಂತ ಹಂಗಂತಿತ್ತು. ಕೇಳ್ತೀನಿ ಅದಿಲ್ಲ ಯಾಕೆ ಬಂದಿದ್ರಿ ಏನು ಎತ್ತ ಅಂತೇಳಿ. ಯಾಕೆ ಬಂದಿದ್ರಮ್ಮ, ಯಾರ ಮನೆಗೆ ಬಂದಿದ್ರಿ? ನಾವಿಲ್ಲೇನೆ ಪಾತಣ್ಣವ್ರ ಮನೆಗೆ. ಆಯ್ತಾ ಇವರು ಯಾರ ಮೇಸ್ತ್ರಿ ಕೆಲಸ ಮಾಡುತ್ತಲ್ಲ ಅಣ್ಣ ಅವ್ರ ಮನೆಗೆ ಬಂದಿದ್ವಿ ಹೆಣ್ಣಿಗೆ ಅಂತೇಳಿ. ಅಲ್ಲೇನೆ ಬೇರೆ ಕಡೆ ಕೊಟ್ಟವನಂತ ಅಯ್ಯಪ್ಪ. ಹ್ಞೂ ನಮ್ಮ ಹುಡ್ಗ ಇಷ್ಟಪಟ್ಟಿದ್ದೆ ಯಾಕ, ಅದಕ್ಕೆ ನಾವು ಕೇಳೋಣ ಅಂತ ಬಂದ್ವಿ. ಅವಳು ನಮ್ಮ ಹುಡುಗನ್ನ ನೋಡೋಳಂತೆ.
ಅಂತೆ, ಬೋಲ್ ಇಷ್ಟ ಇತ್ತಂತ ನಮ್ಮ ಹುಡುಗ ಅಂದ್ರೆ. ಹ್ಞೂ ಇವಾಗ ನಾನು ನೋಡೇ ಇಲ್ಲ, ನೋಡ್ದೆಡ್ಕೆ ನೀನೇನೇನೋ ತಿಳ್ಕೊಬೇಡ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಅಲೇನೆ ನಿಮ್ಮೂರ್ಗೇನೆ ಆಗೈತೆ ಕಣಮ್ಮ. ಹ್ಞೂ ಅದೇ ಅವತ್ತಲ್ಲ ಬಂದು ನೋಡ್ಕೊಂಡು ಹೋದ್ರು. ಹ್ಞೂ ಆಗೈತೆ. ಓ ಇವರು ಜೇಕಯ್ಯ ರೀತಮ್ಮನ ಬಗ್ಗೆ ಏನು ಕೊಡಕ್ಕೆ ಬಂದಿದ್ರೇನ? ಹ್ಞೂ ಮೊನ್ನೆನೂ ಬಂದಿದ್ರು, ಇವತ್ತು ಬಂದವ್ರೆ. ಏ ರೀತಮ್ಮರ ಮನೆಗೆ ಅಲ್ಲ ಅಂತೆ ಕಣೆ ಭಾಗ್ಯಮ್ಮ. ಹ್ಞೂ ಪಾತಣ್ಣನ ಮಗಳನ್ನ ನೋಡ್ಕೊಂಡು ಹೋಗಕ್ಕೆ ಬಂದಿದ್ರಂತೆ. ಅವನ ಮಗಳನ್ನು ನೋಡಕ್ಕೆ ಬಂದಿದ್ವಿ ಅಕ್ಕ. ಇವಾಗ ರೀತನ ಮಗುಗೆ, ರೀತಮ್ಮನ ಮಗ್ಗೆ ನನ್ನ ಮಗಳ, ನಮ್ಮ ಇವಳ ನಮ್ಮ ತಂಗಿ ಮಗಳನ್ನ ಕೊಡ್ತಾ ಇದೀವಿ, ದೀಪು ಅಂತೇಳಿ ನಮ್ಮ ತಂಗಿ ಮಗಳನ್ನ ಕೊಡ್ತಾ ಇದೀವಿ. ಹ್ಞೂ ನಮ್ಮ ತಂಗಿ ಮಗಳನ್ನ ಕೊಡೋಣ ಅಂತ ಇಲ್ಲಿಗೂ ಅಲೆ ನೆನ್ನೆಸ್ ಬಂದಿದ್ವಿ ಕಣಕ್ಕ. ಹ್ಞೂ ನೀನೇ ತೋರಿಸ್ತಲ್ಲೇ ಮನೇನ? ಹಾಂ ನೆನ್ನೆ ಸಹ ತೋರಿಸಿದ್ನಲ್ಲ, ಅದಕ್ಕೆ ನಾನು ಹ್ಞೂ ಬಂದಿದ್ರಲ್ಲ ಇವಾಗ ನೆನ್ನೆ ಸಹ ಅಂತ ನಾನು ಏನು ಕೊಡಾರು ಅನ್ಕೊಂಡಂಗ. ಪಾತಣ್ಣನ ಮಗಳನ್ನ ನೋಡಕ್ ಬಂದಿದ್ರ? ನನ್ನ ಮಗು ಕಣಮ್ಮ, ನನ್ನ ಮಗುಗೆ ನೋಡಕ್ ಬಂದಿದ್ವಿ. ಹ್ಞೂ ಅವಳು ನಮ್ಮ ಹುಡುಗನ್ನ ನೋಡಾಳಂತೆ. ಎತ್ಲಾಗ ನಾವು ಹೋದ್ರೂ ಅವನು ಅವಳು ಅವನು ಬೋಲ್ ಇಷ್ಟಪಡಾನಂತೆ. ಬಿಡು, ಯಾಕೆ ಸುಮ್ಮನೆ ಮನೆಯಾಗ್ಲಾರ್ನೆಲ್ಲ ಒಪ್ಸಿ ಮದುವೆ ಆಗ್ಬೇಕಾರೆ ಹೇಳೋಣ ಅಂತ ಇದ್ನಂತೆ. ಇವಾಗ ನೋಡಿರೆ ನಾನು ಅಲೇನೆ ನೋಡಿದ್ದೀನಿ, ನಾನು ಬೇರೆ ಹುಡುಗನ ಮದುವೆ ಆಗ್ತೀನಿ ಹಂಗೆ ಹಿಂಗೆ ಅಂತ ಅಂತಾಳೆ. ಹ್ಞೂ ಅದಕ್ಕೆ ಅತ್ತ ನಾ ಸುಮ್ಮನೆ ಬಾರಪ್ಪ ಅಂದ್ರೆ ನಮ್ಮ ಹುಡುಗ ಅಲ್ಲಿ ವಾದ ವಾದ ಮಾಡ್ತಾ ಇದ್ದಾನೆ. ಅವತ್ತು ಕೇಳೋಕ್ಕಾಗಲಿಲ್ಲ. ಯಾಕ ಹ್ಞೂ ರೀತಮ್ಮನ ಮಗ ಒಳ್ಳೆನೆ, ಹಾಂ ಎಲ್ಲ ಆಸ್ತಿ ಎಲ್ಲ ಇತ್ತಂತ ಅವ್ರದ್ದು ಎಲ್ಲ ಇವಾಗ ಬಚಿಕೇರು ಅಂತ ಅಲ್ಲಿ. ಇಲ್ಲೋಳಮ್ಮ, ನಾನು ಇದ್ದಿದ್ದಂಗೆ ಹೇಳ್ತೀನಿ, ಒಂದು ಹೆಣ್ಣಿನ ಜೀವನ ಹಾಳು ಮಾಡಬಾರ್ದು ಅಂತ. ಇಲ್ಲಿ ನೋಡಿ, ಹ್ಞೂ ಅವನು ಬೋಲಿ ಇದ್ರು ಅಂತಾನು ಒಂದು ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ, ಲಕ್ಷಾಂತರ ರೂಪಾಯಿ ಗಟ್ಟಲೆ ಬೇಕಾದ್ರೆ ಖರ್ಚು ಮಾಡ್ತಾನೆ. ಹಂಗೆ ಮಗು ಕೊಟ್ಟು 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 ಇಲ್ಲದೆಲ್ಲ ನಾ ದುಡ್ಡು ಮಸ್ತಾಗಿತ್ತು, ದುಡ್ಡು ಒಡವೆ ಆಸ್ತಿ ಎಲ್ಲ ಮಸ್ತಾಗಿತ್ತು, ಎಲ್ಲ ಆಡಂಬರ ಮಾಡ್ಕೊಂಡು ಎಲ್ಲ ಕಳ್ಕೊಂಡವಳು. ಇವಾಗ ಯಾತೂ ಇಲ್ಲ. ಆ ಬಾಡಿಗೆ ಮನೆಗೆ ಹೋಗಿ ಸೇರ್ಕೊಂಡವ್ರೆ, ಯಾತು ಒಂದು ರೂಪಾಯಿ ದುಡ್ಡಿಲ್ಲ. ಹೋಟ್ಲಿತ್ತು, ಅದು ಬೇರೆ ಹೆಸರಿಗೆ ಹೆಸರು ಮಾಡಿಸ್ಕೊಂಡಿಲ್ಲ ಎಲ್ಲ ತಗೊಂಡಾಗ. ಈಗ ಅವರು ಕಟ್ಟಿರೋದನ್ನ ಸಮೇತ ಎಲ್ಲ ಹಂಗೆ ಬಿಟ್ಟು ಬಂದಂಗೆ ಆತು. ಹ್ಞೂ ಏನೂ ಇವಾಗ ಇಲ್ಲ, ಅವ್ರದ್ದೆಲ್ಲ ಕಳ್ಕೊಂಡವ್ರು ಅವ್ರು, ಯಾತು ಇಲ್ಲ. ನಾನು ಇದ್ದಿದ್ದಂಗೆ ಹೇಳ್ತೀನಿ, ಈಗ ನನ್ನ ಮಗಳಾದ್ರೆ ಬೇರೆ ಅಲ್ಲ, ನಿಮ್ಮ ಮಗಳಾದ್ರೆ ಬೇರೆ ಅಲ್ಲ, ಈಗ ಮ ಹೆಣ್ಮಕ್ಳು ಹೆಣ್ಮಕ್ಳು ಒಂದೇನೆ. ಹ್ಞೂ ಅಲ್ಲ ಅವ್ರು ಮಾಡಿರೋ ಇದಕ್ಕೆ ನಿಜ ಇಲ್ಲ ನೋಡಿಲಿ. ಹ್ಞೂ ಅಯ್ಯಪ್ಪ, ಅವಳು ಬೋಲ್ ದೌಲತ್ತು. ಹ್ಞೂ ಕಾಪ್ರ ಮಾಡೋದನ್ನು ಬೋಲ್ ಕಷ್ಟ ಐತೆ ನಿನ್ನ ಮಗಳು ಏನಾನ ಬಂದರೆ. ಮತ್ತೆ ಅವ್ರು ನೋಡಿರೆ ನಮ್ದೆಲ್ಲ ಐತೆ, ಬಜಿಕೊಂಡ ಇದ್ದೀವಿ, ಯಾತೆ ನಾವೇನು ಕಳ್ದಿಲ್ಲ. ಇವಾಗ ಸುಮ್ಮನೆ ಹಿಂಗೆಲ್ಲ ಆಗಿರತ್ತೆ, ನಾವು ಯಾರಿಗೂ ತೋರಿಸ್ತಿಲ್ಲ, ಮನೇನೂ ಎಲ್ಲ ಸುಮ್ಮನೆ ಸಾಲಕ್ಕೋಸ್ಕರ ನಾವು ಬರ್ಸಿರೋದಷ್ಟೇನೆ, ಎಲ್ಲ ನಮ್ದು ಹಂಗೆ ಐತೆ. ಅದನ್ನ ಇಸಿಗೆ ತೆಗ್ದಿಲ್ಲ ಇವಾಗ ಒಂದು ಎರಡು ಮೂರು ತಿಂಗಳು ತೆಗಿಯಲ್ಲ, ಆಮೇಲೆ ಮದುವೆ ಆದ್ಮೇಲೆ ಬೇಕಾದ್ರೆ ನಾವೆಲ್ಲ ಮನೆಗೆ ಹೋಗ್ತೀವಿ, ಎಲ್ಲ ಒಡವೆ ವಸ್ತ ದುಡ್ಡು ಎಲ್ಲ ಐತೆ ಅಂತ ಹೇಳಿರು. ಮತ್ತೆ ಯಾಕ ನಾನು ನಿನ್ನೆ ಸಹ ನೀವು ಬಂದಾಗಲೇ ಹೇಳೋಣ ಅನ್ಕಂಡೆ. ಹ್ಞೂ ಇಲ್ಲ ಕಣಕ್ಕ, ಯಾತೂ ಇಲ್ಲ. ಅಲ್ಲೂ ಇಲ್ಲೂ ಬೀದಿಗೆ ಬಿದ್ದು ಅವ್ರ ಮನೆಯಾಗಿದ್ದು ಇವ್ರ ಮನೆಯಾಗಿದ್ದು, ಅಯ್ಯೋ ಯಾರು ಬಿಡ್ಕೊಂಬಿಲ್ಲ, ಬೇರೆ ಯಾರಲ್ಲ, ಅವ್ರ ದಡ ಮೈನೇನೆ ಇದು. ಹ್ಞೂ ಏನೀಗ ನಮಗೇನೇನು ಇದಿಲ್ಲ, ದೇವ್ರ ಆಣೆಗೂ ಹೇಳ್ತೀವಿ, ಯಾತೂ ಇಲ್ಲ ಕಣಕ್ಕ. ನೋಡಿ ಸೋಡಮ್ಮ, ಎಂಥ ಸುಳ್ಳು ಹೇಳೋಳು ನಮಗೆ. ಹಾಂ ನಾವೇನಾನ ನಿಜ ಅಂತ ನಂಬಿದ್ವಿ ಅಲ್ಲ, ನೋಡಿ ಎಷ್ಟು ಸುಳ್ಳು ಹೇಳೋಳು ನೋಡು. ಯಪ್ಪ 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 ಯಪ್ಪ, ಅಬ್ಬಾ ಅಬ್ಬಾ ಅಬ್ಬಾ, ಅಲ್ಲ ನೋಡಿ ಎಷ್ಟು ಸುಳ್ಳು ಹೇಳಿರ್ಬೇಡ.
ಹ್ಞೂ ನಾವು ನಂಬಿ ಈಗ ನಮ್ಮ ಅಮ್ಮಣಿನ ಕೊಡ್ತಿದ್ವಿ. ಹ್ಞೂ ಅಲ್ಲ ನೋಡು, ಅಯ್ಯೋ ದೇವ್ರೆ, ಹೋಗ ಇವಾಗ ಹೋಗ್ಬಿಟ್ಟು ಫೋನ್ ಮಾಡಿ ನಾವು ಕೊಡಲ್ಲ ಅಂತ ಹೇಳೋಣ ಬಾರೆ ಯಾಕ. ಹ್ಞೂ ಫಸ್ಟ್ ಊರಿಗೆ ಹೋಗೋಣ ಇವಾಗ, ಅವ್ನು ಹೆಂಗಾನ ಮಾಡ್ಕೊಂಬ್ಳಿ ಹೇಳಲ್ಲಿ ಬಾ. ಫಸ್ಟ್ ಇವಾಗ ನಾವು ಊರಿಗೆ ಹೋಗ್ಬಿಟ್ಟು ಅವಳು ದೀಪಿಗೆ ಹೇಳಿರಾತು. ಹ್ಞೂ ಹೇಳಿ ನಾವು ಕೊಡಲ್ಲ ಅಂತ ಹೇಳೋಣ. ಹಾಂ ಈಗ ಸುಮ್ಮನೆ ಯಾಕೆ ನಾವು ಅಮ್ಮಣಿ ಜೀವನ ಹಾಳು ಮಾಡೋದು, ನಮಗೂ ಇರೋಳ ಮಗಳು ಯಾಕ. ಅದೇ ಮತ್ತೆ ಇರೋಳ ಮಗಳು ಅಂತೀಯ, ಅವನಂತೂ ಪುಡಾರಿ ಅಂದ್ರೆ ಪುಡಾರಿ. ಹ್ಞೂ ಒಂದು ರೂಪಾಯಿ ದುಡ್ಡು ದುಡಿಯಲ್ಲ, ಯಾತು ಇಲ್ಲ. ಇವರಲ್ಲಿ ಜೈನು ಬಾಗಿ ಅದೇ ಪಿಟಿಂಗ್ ಇಕ್ತಾ ಇದ್ದಾರೆ. ಹೆಂಗ ಬಿಡು, ಸಾವಿರ ಸುಳ್ಳು ಹೇಳೋನ್ ಮದುವೆ ಮಾಡು ಅಂತೇಳಿ ಒಂದು ಗಾದೆನೇ ಐತಿ, ಇವ್ರು ಅಲ್ಲೇ ಪಿಟಿಂಗ್ ಇಕ್ತಾ ಇದ್ದಾರೆ. ಹ್ಞೂ ಅಬ್ಬಬ್ಬ ಇವಳು ಜೈ ಇದ್ದಾಳೆ, ಇವಳು ಯಾವ್ದಾರ ಮನೆ ಹಾಳು ಮಾಡೋಕ್ಕೆ ಕಾಯ್ತಿರ್ತಾಳೆ. ಹ್ಞೂ ಅವಳ ಮನೆದವಳು ನೋಡ್ಕೊಂಬಲ್ಲ, ಅವಳ ಮನೆದೇ ಸಾವಿರ ತೂತು. ಹ್ಞೂ ಅವ್ರ ಮನೆಯಾಗೆ ಮಕ್ಕಳು ಮೊಮ್ಮಕ್ಳುದೇನೆ ಹಾಸ್ಕೊಂಡು ಹೊತ್ಕೊಂಬ ಹೊಟ್ಟೈತಿ. ಹ್ಞೂ ಅವಳು ಜೈ ಅವಳು ಬೋಲೆ ಇದ್ರ ಅಂತಾಳೆ ಇವಳು. ಹ್ಞೂ ಅಲ್ಲ ನೋಡಿ ಹಂಗೆ ಹೇಳ್ತಾ ಇದ್ದಾಳೆ, ಏನು ಕೊಡಾರ ಇವರು. ಹ್ಞೂ ರೀತಮ್ಮರ ಮನೆಗೆ ಬಂದಿದ್ರಳು ನೆನ್ನೆ ನಾನು ನೋಡ್ದೆ. ಹ್ಞೂ ಎಲ್ಲ ನೋಡಿ ಅಂತಾರೆ ಇರ್ಬೇಕು. ಅಬ್ಬಬ್ಬಬ್ಬ ಬೋಲೆ ಹೆಂಗಸ್ರು ಇವರು. ಹ್ಞೂ ಇಂಥ ಹೆಂಗಸ್ರು ಇರೋದ್ರಿಂದಲೇನಿ ಹ್ಞೂ ಹಿಂಗಾಗಿರೋದು. ಜೀವನ ಹಾಳು ಮಾಡಬಾರ್ದು. ಈಗ ಒಂದು ದಿವಸ ಎರಡು ದಿವ್ಸಕ್ಕೆ ಮುಗಿಯೋದಲ್ಲ ಕಣಮ್ಮ, ಇನ್ನು ಯೋಸ್ತಿನ ಅವರು ಸಹಾಯ ತಕ್ಕ ಜೀವನ ಮಾಡಬೇಕು, ಕೂಡಿ ಬಾಳ್ಬೇಕು, ಬದುಕಬೇಕು. ಯಾರಿಗಾನ ಒಳ್ಳೆಯವ್ರಿಗೆ ಕೊಟ್ಟು ಮಾಡ್ರಮ್ಮ. ಹ್ಞೂ ಮಗುಗೆ ಮಸ್ತಾಗಿದ್ದಾಗ ಲಕ್ಷಾಂತರ ರೂಪಾಯಿ ಗಟ್ಟಲೆ ಕೊಟ್ಟು ಬಿಡಾಳು. ಹ್ಞೂ ಆ ಹುಡುಗ ಸುಮ್ಮನೆ ತಾಣ್ ತಾಣ ತಾಣ್ ತಾಣ ಕೇಳ್ದಾರ್ಗಿಲ್ಲ ಅಂದಂಗೆ ಇದ್ದಾಗ ಬೋಲ್ ಮಜಾ ಮಾಡಿರು. ಅಯ್ಯೋ ಅಯ್ಯೋ ಅವ್ರಂಗಿದ್ದಾರೆ ಇಲ್ಲ ಅಮ್ಮ, ನೋಡ್ಬೇಕಾಗಿತ್ತಂಗೆ. ಅಯ್ಯೋ ನಾ ಟ್ವೆಂಟಿ ಫೋರ್ ಅವರ್ಸ್ ದುಡ್ಡು ನೋಡ್ತೀನಿ ಹಂಗೆ ಹಿಂಗೆ ಅಂತ ಜಂಬ ಪಟ್ಕೊಂಡು ಇಲ್ಲದೆಲ್ಲ ಆಸೆಯಲ್ಲಿ ನೋಡು. ಹ್ಞೂ ಅವ್ರ ಅಕ್ಕಯ್ಯ ಅವಳು ಕುರಿ ಕಾಯ್ತಿದ್ಲು, ಕುರಿ ಉಳಿಸ್ಕೊಂಡು ಇವಾಗಲೂ ಕುರಿ ಕಾಯ್ತಾರೆ. ಮಗಳು ನಿರಳೊಬ್ಬ ಮಗಳನ್ನ ಡಾಕ್ಟ್ರ್ ಮಾಡ್ಯವಳೆ. ಇವಳೆಲ್ಲ ಆಪಾಟಿ ಐತೆ, ಮಗಳಿಗೆ ಯಾತು ಓದಿಸಿಲ್ಲ ಏನಿಲ್ಲ. ಹ್ಞೂ ಹಂಗೆ ಅಂಥದ್ದು ಮಾಡಿರೋದು ಅಂತ ಬದುಕಿವಳು. ಬೋಲ್ ಜಂಬದ್ ಲೌಡಿ ಬೋಲ್ ದೌಲತ್ತವಳು ಕಣಕ್ಕ. ಹ್ಞೂ ಇವಾಗ ಹೇಳ್ತಿರೋದು ಸರಿ. ಸುಮ್ಮನೆ ಯಾಕೆ ನಿಮ್ಮ ಅಮ್ಮನಿ ಜೀವನ ಹಾಳು ಮಾಡ್ತೀರ? ಅವನು ದುಡಿಯಲ್ಲ ಏನಿಲ್ಲ, ಮಗ್ಗೆ ಇರೋನೊಬ್ಬ ಮಗ ಇರೋನೊಬ್ಬ ಮಗ ಅಂತೇಳಿ ಒಪ್ಸಿ ನನ್ನ ಮಗ ನನ್ನ ಮಗ ಗಂಡು ಮಗ ಅಂತ ಹೇಳಿ ಉಬ್ಬಿಸ್ಬಿಟ್ಟು ಅವನಂತ ಕೇಳಿ ಕೇಳ್ದಂಗೆ ಐದು ಲಕ್ಷ ಕೇಳಿ ಐದು ಲಕ್ಷ ಹತ್ತು ಲಕ್ಷ ಕೇಳಿ ಇತ್ತು ಇರೋದೇನೋ ಮಸ್ತಾಗಿತ್ತು. ಇವಾಗ ಯಾತೂ ಇಲ್ಲ. ಹ್ಞೂ ಇವಾಗ ಯಾತೂ ಇಲ್ಲ. ಮತ್ತು ಇದ್ದಾಗ ಯಾರಿಗೂ ಒಂದು ಒಂದು ರೂಪಾಯಿ ದಾನ ಮಾಡಲಿಲ್ಲ, ಯಾರಿಗಾನ ಸಹಾಯ ಮಾಡಲಿಲ್ಲ, ಯಾತೂ ಇಲ್ಲ. ಹ್ಞೂ ಯಾತೂ ಇಲ್ಲ ಕಣಮ್ಮ, ಯಾತ ಮಾಡಲಿಲ್ಲ. ಮಸ್ತಾಗಿತ್ತಂದ್ರೆ ದೇವ್ರು ಮಸ್ತಾಗಿ ಕೊಟ್ಟಿದ್ದ, ಅದನ್ನ ಉಳಿಸ್ಕೊಂಡು ಹೋಗ್ಲಿಲ್ಲ. ಹ್ಞೂ ಕಳ್ಕೊಬಿಟ್ರು. ದೇವ್ರು ಕೊಟ್ಟರೆ ಹೇಳೋದು ಕಿತ್ಕೊಂಡ್ರೆ ಹೇಳೋದು ಅಂತಾರಲ್ಲ, ಆಗ ಹಂಗಾಯ್ತು ಅವ್ರದ್ದು. ದೇವ್ರು ಕೊಟ್ಟು ನೋಡ್ತಾನೆ ಕಿತ್ಕೊಂಡು ನೋಡ್ತಾನೆ ಅಂತ ಕೊಟ್ಟಾಗ ಹಂಗೆ ಹಿಂಗೆ ಆಡಲಿಲ್ಲ. ಅಯ್ಯಪ್ಪ ಬೋಲು ಆಡಂಬ್ರು ಜೀವನ. ಅಯ್ಯೋ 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 ಬೋಲ್ ಮೆರೆದ್ರು. ಹ್ಞೂ ಇದ್ದ ಸಖತ್ ಮೆರೆದ್ರು, ಇವಾಗ ಯಾತೂ ಇಲ್ಲ ನೋಡಮ್ಮ. ನಮ್ಗೆ ಏಳು ಸುಳ್ಳು ಹೇಳವ್ರಿ. ಹ್ಞೂ ನಾವು ಫೋನ್ ಮಾಡಿ ಕರೆಸ್ಕೊಂಡು ಮಾತಾಡ್ತೀವಿ ತಡಿ, ಮಾತಾಡಿ ಅಲ್ಲಿಗೆ ಕರೆಸ್ಕೊಂಡು ಇವಾಗ ನಮಗೆ ಊರಿಗೆ ಹೋಗ್ಬೇಕು. ಈಗ ಇಲ್ಲಿ ಮಾತಾಡಿ ತಲೆ ಕೆಟ್ಟಂಗಾಗೈತಿ. ಇವ್ ನಮ್ಮ ಮನೆ ಹೇಳ್ದಂಗೆ ಕೇಳಲ್ಲ ಏನಿಲ್ಲ. ಇವಾಗ ಈ ಹುಡುಗಿನ ಹಾಕ್ನಿ ಅಂತಾನೆ. ಹ್ಞೂ ಅವ್ನ ಬೇರೆ ಅಲ್ಲಿ ಗಲಾಟೆ ಮಾಡ್ತಾನೆ, ನಾವು ಸುಮ್ಮನೆ ಊರಿಗೆ ಹೋಗ್ತೀವಿ. ಯಾಕೆ ಕರೆಸ್ಕೊಂಡು ನಾವು ಮಾತಾಡಿ ಈಗ ಕೊಡಲ್ಲ ಅಂತ ಹೇಳ್ತೀವಿ. ಸುಮ್ಮನೆ ಯಾಕೆ ಅವ್ರ ಮಂತಕ್ಕೆ ಹೋಗೋದು ಬೇಡ, ಎಲ್ಲಿಗೆ ಹೋಗೋದು ಬೇಡ, ಸುಮ್ಮನೆ ಊರಿಗೆ ಹೋಗ್ಬಿಟ್ಟು ಫೋನ್ ಮಾಡಿ ನಾವು ಕೊಡಲ್ಲಮ್ಮ ನಮ್ಗೆ ಇಷ್ಟ ಇಲ್ಲ ಅಂತೇಳಿ ಹೇಳ್ಬೇಡಣ. ಹ್ಞೂ ಅಷ್ಟೇನೆ ಮುಗ್ದೋಗುತ್ತೆ. ಸುಮ್ಮನೆ ಯಾಕೆ ಕೊಟ್ಟು ಮಾತಾಡ್ಕೊಂಡು ಸುಮ್ಮನೆ ಯಾಕೆ ಸುಮ್ಮನೆ ಮಾತಾಡೋದು ಬೇಡ, ಕತೆ ಆಡೋದು ಬೇಡ. ಇವಾಗ ನೋಡಿ ಹಂಗ ಯಾಕೆ ಹೇಳಿದ್ದು ಒಳ್ಳೇದು ಆತ್ ಕಣ. ಹ್ಞೂ ನಾವಿಲ್ಲ ನಮ್ಮ ನಾವು ಅಲ್ಗು ಹಂಗೆ ಅಂದ್ಕೊಂಡ್ವಿ, ಯಾಕೆ ಇವ್ರು ಬುಜ್ಜಿಗೆ ಇಷ್ಟಂತ ಇದ್ದೇ ಇರುತ್ತೆ, ಯಾರಿಗೆ ಆಗಲಿ ಇಷ್ಟಂತ ಬಂದೇ ಬರುತ್ತೆ ಅಂತ ಅನ್ಕೊಂಡ್ವಿ. ಹ್ಞೂ ಮನೇನೂ ಇಲ್ಲ ಏನಿಲ್ಲ, ಮನೇನ ಅದು ಹೆಂಗೆ ಕಿತ್ಕೊಂಡು ಹೋಗ್ತಾರೆ? ಹಾಂ, ಗೌರ್ಮೆಂಟ್ನವ್ರು ಬಂದು ಯಾಕೆ ಕಿತ್ಕೊಂಡು ಹೋಗಲ್ಲ? ಅದೆಷ್ಟು ಅವರ ಜೀವನಕ್ಕೆ ಏನು ಬೇಕು ಅಷ್ಟು ಬಿಟ್ಟು ಇನ್ನು ಉಳಿದಿರೋದು ಕೊಡ್ತಾರೆ. ಹ್ಞೂ ಅಲ್ವಾ, ಒಂದು ಸಾಲ ಮಾಡಿದ್ದು ಹದಿನೈದು ಲಕ್ಷ ರೂಪಾಯಿ ಸಾಲ ತಗೊಂಡು ಮಗ ಇವಾಗ ಮನೆಯೆಲ್ಲ ಇದು ಮಾಡಿರೋದು ಬ್ಯಾಂಕ್ನವ್ರು ಬಂದು ಬೀಗ ಹಾಕ್ಯವ್ರು ಹಂಗೆ. ಹ್ಞೂ ಒಂದು ಎರಡು ದಿನ ಹರಾಜಿಗೆ ಇಕ್ತಾರೆ, ಹರಾಜಾಗುತ್ತೆ. ಹ್ಞೂ ಮನೇನು ಮನೆಯಲ್ಲ ಯಾತಿ ಇಲ್ಲ ಇವಾಗ ಕಣಮ್ಮ. ಸುಳ್ಳು ಹೇಳೋರು ನಿಮ್ಗೆ ಅದೇ ಮದುವೆ ಮಾಡ್ಕೊಂಬಕ್ಕಾಗಿನ ನಾವು ಹೇಳ್ಬಾರ್ದಾಗಿತ್ತು, ಅದು ಹೇಳಿವಮ್ಮ. ಹ್ಞೂ ರೀ ತಗಿ ಹೇಳ್ತೀನಿ. ಹ್ಞೂ ನಿಜ ಈ ಮೇಲೂ ಬಾಗಿ ಮೇಲೂ ಅಬ್ಬಬ್ಬ ಬೋಲಿದ್ರಂತಾರೆ ಇವ್ರು. ಹ್ಞೂ ತಡಿ ಹೇಳ್ತೀನಿ ಇವಳ್ಜ ಈವಿ ಬೋಲಿದ್ರಂತಾಳು. ಹ್ಞೂ ತಡಿ ಹೋಗಿ ಎಲ್ಲ ಹೇಳ್ತೀನಿ, ಹಿಂಗೆ ಮಾತಾಡ್ತಿದ್ರು ಹಿಂಗೆ ಹೇಳಿರು ಎಲ್ಲನ ಅಂತೇಳಿ ಎಲ್ಲ ಹೇಳ್ತೀನಿ. ಏನ ಹ್ಞೂ ಆ ಹುಡುಗಿ ಜೀವನ ಯಾಕೆ ಹಾಳು ಮಾಡೋದು ಅಂತೇಳಿ ನಾನು ಹೇಳ್ದೆ. ಹ್ಞೂ ಇವನು ಒಳ್ಳೆಯವನಲ್ಲ ಅಂತೇಳಿ. ಹ್ಞೂ ಏನೋ ಯಾರೇನೋ ಅನ್ಕೊಂಬ್ಳ, ನಾನು ಇದ್ದಿದ್ದಂಗೆ ಹೇಳ್ದೀನಿ ಅಷ್ಟೇ. ನಾನೇನು ಮನಸ್ನಾಗೊಂದು ಎದೆಗೊಂದು ಇಕ್ಕೊಂಡು ಮಾತಾಡಲ್ಲ, ಇದ್ದಿದ್ದಂಗೆ ಹೇಳ್ಬಿಟ್ಟಿದ್ದೀನಿ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.